ಏ ಕಾಜಾ, ಏ ಏ ಅವನ ಇಷ್ಟ ಕಟ್ಟಿಗೆ ಅಂದ ನಾವೇನು ಮಾಡಕ್ಕಾಗಲ್ಲ. ಜಗ್ರೆ ಜಗ್ರೆ ಏ ಗಾಡಿ ನೋಡಿ ನಿಲ್ಸಿರೋದು. ಹಾಯ್ ನಮಸ್ಕಾರ ಗೆಳೆಯರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಯಾವ ಗಾಡಿ ಇದೆ ಅಂದರೆ ಏನಿಲ್ಲ ಗೈಸ್, ಇವು ಮೂರು ಗಾಡಿ ಇದೆಲ್ಲ, ಮೂರು ಗಾಡಿನ ಸರ್ವಿಸ್ ಮಾಡಿಸ್ಬೇಕು. ಯಾಕೋ ಆ್ಯಕ್ಚುಲಿ ಸರ್ವಿಸ್ ಮಾಡ್ಸೋ ಬದಲಿ ಫುಲ್ ಚೆಚ್ಚಾಡೋಣ ಅಂದ್ಕೊಂಡು ಇವತ್ತು ಫುಲ್ ಹಗ್ಗ ಜಗ್ಗಾಟ ಟಾಚನ್ ಮಾಡೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಇದು ನಮ್ಮ ಮಾವನ ಗಾಡಿ, ಮಾವನ ಅಭಿಪ್ರಾಯ ಕೇಳಿ ಗೈಸ್. ಆ್ಯಕ್ಚುಲಿ ಅವನಿಗೆ ಒಪ್ಪಿಗೆನ ಎಲ್ಲ ಆಡೋದು, ಆದ್ರೆ ಏನೋ ಬಂದನ್ ಮಾನಸಿಕ ಆಗಿ.
ನಿಕ್ಕಟ್ ಮನ್ಸಿಗೆ ಇನ್ನೇ ಹೋಗ್ಲಿ ಬಿಡು.
ಹಾಂ, ಇದು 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 ಇವಂದು ಹೊಸ ಗಾಡಿ ರಿವೀಲ್ ಮಾಡಿಬಿಟ್ಟೆ, ಏನಾಗಲ್ಲ. ಮೋಸ್ಟ್ಲಿ ಯಾರು ಯೂಟ್ಯೂಬಲ್ಲಿ ಭಾಳ ಯಾರು ನೋಡಲ್ಲ, ಆದ್ರೆ ನೋಡಿ ಇವನ್ ಇವನ್ ಗಾಡಿ ಗೈಸ್. ಇದು ಮಾಡ್ತಿಲ್ಲ ಟಾಚನ್ ಮಾಡ್ತಿಲ್ಲ ಇಲ್ಲ ಹೊಡೆ.
ಫ್ರೆಂಡ್ಸ್ ಮಾಡ್ದಂತ ನಾವು.
ಗೈಸ್ ಆ
ಅವ್ರಿಗೆ ಅವ್ರಿಗೆ ಒಂಥರ ಇದಾಗುತ್ತೆ ಬಿಡ. ಹೆಂಗ ನನ್ನ ಮಗ ನಾನು ಕರ್ಕೊಂಬಂದು ಅವನ ಗಾಡಿ ಅಂತ ನನ್ನ ಗಾಡಿ ಅನ್ನೋ ಕುಂತಳಪ್ಪ ಅಂತ.
ಏನು ಹೇಳ್ತೀಯ ಗೈಸ್? ಈ ಮೂರು ಗಾಡಿ ಹಗ್ಗ ಜಗ್ಗಾಟ ಪಕ್ಕ. ಇದು ನೂರ ಐವತ್ತು ಸಿ ಸಿ, ಇದು ಸಾರಿ ಪಲ್ಸರ್ ಒನ್ ಫಿಫ್ಟಿ, ಇದು N S two hundred, N S two hundred ಎರಡು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು. ಇದು ಮನ್ ತಗೋಣ ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಮಾಡಲು, ಇದು ಹೊಸ ಮಾಡಲು. ಬನ್ನಿ ಗೈಸ್, ಈ ಗಾಡಿ ಜಗ್ಗಾಡೋಣ. ನಮ್ಮ ಮಾವಗಂತೂ ಒಂದು ಚೂರು ಇಷ್ಟ ಇಲ್ಲ, ಆಲ್ರೆಡಿ ಹಗ್ಗ ಕಟ್ಟಿಟ್ಟಿದ್ದೀನಿ. ಅವನ ಇಷ್ಟ ಕಟ್ಟಿಗೆಂದು ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ, ನಮ್ಮ ಇಷ್ಟದಂತ ಯಾವಾಗ ನಡ್ದೈತಿ ಹೇಳ ಅದು.
ಇಲ್ಲಿ ಅವನ ಇಷ್ಟ ತಗೊಂಡು ಏನಿಲ್ಲ ಗೈಸ್, ಏನಂದ್ರೆ ನಮ್ಮ ಇಷ್ಟ. ಬನ್ನಿ ಈಗ ಹಗ್ಗ ಜಗ್ಸೋಣ. ತಗೋಬಮ್ಮ ಈ ಗಾಡಿ
ತಗ, ನಾನು ನಾವ ತಗೋಬೇಕ
ತಗ, ಮುಂದೆ ಕುಡಿ ಹೇಳ್ತೀನಿ.
ತಗಲೇ ಬಿಡ್ಕಲ್ಲಿ.
ಏನೋ ಹೊಡೆದ್ಬಿಡ ಈ ಗಾಡಿನ. ಅಂದ್ರೆ ನಿನಗೇನು ಹೊಡ್ಯಕ್ಕೆ ಬರಲ್ಲ, ಹೇಳ್ಕೊಡ್ತೀನಿ ಆ ಥರ ಹೊಡಿ. ಮತ್ತೆ
ಅಣ್ಣ, ನನ್ನ ಗಾಡಿನ ಹೊಡ್ಯಕ್ ಬರಲ್ಲ ಅಣ್ಣ.
ಗಾಡಿ ಹೊಡ್ಯೋದಲ್ಲ, ಹಗ್ಗ ಜಗ್ಸೋದು ಮೇನ್. ಬಿಡು,
ನಿನ್ನ ಗಾಡಿ ಪಾರ್ಟ್ಸ್ ಕಿತ್ಕೊಂಬರ್ಲೆ, ನನ್ನ ಗಾಡಿಗೆ ಪಾರ್ಟ್ಸ್ ಕಿತ್ಕೊಂಬರ್ಲಿ.
ಏ ಇಲ್ಲ ಹೊಡೆ, ಬಿಡು ಬಿಡು ಬಿಡು.
ಪೆಟ್ರೋಲ್ ತಗಲಿ ಹೋಯ್, ಪೆಟ್ರೋಲ್ ತಗೊಂಬರ್ರಪ್ಪ. ಹಾಂ, ಆಕತ್ ಬಾ
ಕಾಬೆ ನನ್ನ ಗಾಡಿನ ಹೊಳಸು ಲೌಡೆ, ಹೊಳಸ್ ನಿಲ್ಸು. ಹಾಂ ಅದ.
ನಿಂದ ನಿಂದಲ್ಲ ಅದ.
ಹ್ಞೂ
ಸರಿ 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 ಸರಿ.
ಆ್ಯಕ್ಚುಲಿ ಗೈಸ್, ಇದು ನನ್ನ ಗಾಡಿ, ನಂದೇ ನನ್ನ ಗಾಡಿ ಅಂತ ನಾನು ಹೇಳ್ಕೆರೆ ಇಲ್ಲ ನೋಡಿ. ಇದು ಆ್ಯಕ್ಚುಲಿ ನನ್ನ ಗಾಡಿ. ಯಾಕಂದ್ರೆ ಊಟ ನಿಲ್ಸಲ್ಲ ಅದನ್ನು. ಏನು ಅನಿಸಿಕೆ ಅಮ್ಮವ?
ಮಾವ.
ಹ್ಞೂ
ಆರಾಮಿಲ್ಲ ಹಾಕುದ್ ಬಿಡಲ್ಲಿ.
ಅಯ್ಯೋ, ಇದು ಎರಡು ಪ್ರೇಮಿ ಬರ್ಬೇಕಂದ್ರೆ ಇಷ್ಟು ದೂರ ಹೋಗಪ್ಪ. ಹೊಸ ಫೋನಲ್ಲಿ ಹೊಸ ವಿಡಿಯೋ ಗೈಸ್, ಇದೇ ಫಸ್ಟ್ನೇ ವಿಡಿಯೋ. ಹಾಗೆ ಗಡ ಗಡ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫುಲ್ ಮಜಾ ಇರುತ್ತೆ, ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ, ಫುಲ್ ಗಿಚ್ಚನಾಗ ವಿಡಿಯೋ ಮಾಡಿಬಿಡೋದೆ. ಏನಿಲ್ಲ ಗೈಸ್, ಏನು ರೆಡಿ ಇಲ್ಲ ಏನಿಲ್ಲ, ಹಂಗ ಹೆಂಗ ಫುಲ್ ಹಂಗ ನಮ್ಮ ಮಾವು ಬಂದ ಗಾಡಿ ಸಿಕ್ತು, ಜಗ್ಗಾಡದ ಜಗ್ಗಾಡದ. ಪ್ರೇಕ್ಷಕರಂತ್ರ ಜಗ್ ಜನ ಬಂದು ಖುಷಿ ಪಡ್ತಿದ್ದಾರೆ. ಹಗ್ಗ
ಅಲ್ಲಿ ಜನರು, ಇಲ್ಲಿ ಜನರು ತುಂಬ ತುಳ್ಕ ಕೂತ್ ಬಿಡತ್ತಲ್ಲಪ್ಪ.
ಎಲ್ಲೆಲ್ಲೋ ಜನ.
ಏ ಸರ್ಕಾರಲೇ
ಹ್ಮ್
ಇದು ಆಕ್ಚುಲಿ ಇದು ನಮ್ದು ಹಗ್ಗ ಕಟ್ಟ ಪಾರ್ಟಿ ಗೈಸ್. ಇದು ಯಾವಾಗಲೂ ಹಗ್ಗ ಕಟ್ಟೋದು, ಯಾಕಂದ್ರೆ ಭಾಳ ತಳಿ ಚೆನ್ನಾಗಿ ಆಗ್ತಾನೆ ಹಗ್ಗದ ತಳಿನ.
ಯಾವ ತಳಿ ಅಂತ ಕರೆಕ್ಟಾಗಿ ಹೇಳಪ್ಪ. ಮತ್ತೆ ತಳಿ
ಯಾವ ತಳಿ? ಏ ಹಗ್ಗದ ತಳಿ ಕರೆಕ್ಟ್ ಆಗ್ತಾವನೆ.
ಕಟ್ಟೆ ಅಭ್ಯಾಸ ಆಗೈತಿ. ತಾಳಿ ಕಟ್ಟ ಕಟ್ಬೇಕಪ್ಪ ಮತ್ತೆ.
ಹಾ
ಕಟ್ಟೋದ್ರಲ್ಲಿ ಫೇಮಸ್.
ಇವತ್ತ ಕಟ್ತಿ ಯಾಕಜ?
ನೋಡಿ ಗೈಸ್, ಹಗ್ಗ ಜಗ್ಗಾಟ ಆಗಿ ಮನುಷ್ಯರ ಜಗ್ಗಾಟ. ಜಗ್ರೆ ಜಗ್ರೆ.
ಆದ್ರೆ ಆಗ ಇಷ್ಟ.
ಏ ಆಕಾಯ್ತ, ಅವ್ನ್ ಕಟ್ತಾನೆ, ಹೆಂಗಾರ ಮಾಡಿ ಕಟ್ತಾನ.
ಆಗಲ್ಲ ಅಮ್ಮ.
ಏಯ್
ಏನೇನೋ ಕಟ್ತಾನ ಅಂತ ಆಗ ಕಡೋದು ನೋಡು.
ಎಲ್ಲಿ ಬಿಡ್ಲಿಯಪ್ಪ, ನಾಳೆ ಮಾಡಿದ್ರಾತ.
ಏನೇನೋ ಕಟ್ತಾನ ಆಗ ಕಡಲ್ಲ.
ಏ ಕ್ಯಾನ್ಸಲ್ ಇಲ್ಲ ಇವತ್ತು, ಇವತ್ತು ಮಾಡೋದ ಮಾಡೋದ.
ಅಲ್ಲಿ ಯಾಕೆ ಆಗಲ್ಲ ಬಿಡಲ್ಲಿ ಇವತ್ತು.
ಜಗ್ಗದಂದ್ರೆ ಜಗ್ಗದು.
ಜಗ್ಗದಂದ್ರೆ ಜಗ್ಗದ.
ಹ್ಮ್
ಕರೆಕ್ಟ್ ಅದ. ಗಾಡಿ ಸೀದಾ ಮಾಡ್ಕೆ ಹತ್ತು ಬಾ ಬೈಟ್.
ಕಜ ಕಜ ಅಲ್ಲಲ್ಲಿ ನೋಡ್ಕೇಲಿ ಸ್ವಲ್ಪ ಸ್ವಲ್ಪ ಹಂಗ ಮೆಲ್ಲಕ್ಕ
ಏ
ಅಯ್ಯ ಏನಾಗ್ಬೇಕಾಯ್ತಿ ಮನೆ ಉಳಿಲಿ.
ಏನಿಲ್ಲ, ಬಿಗಿ ಮ್ಯಾಗ ಹೇಳಿ ನೀನು.
ಏ ಲೇ ಏನ್ ಮಾಡು ಗೊತ್ತಾ, ಫಸ್ಟ್ ಹಿಂದಕ್ಕೆ ನೋಡ್ಕೊಂತ ಮುಂದೆ ಒಟ್ಟ ನೋಡ್ಬೇಡ, ಮುಂದೆ ಏನಿಲ್ಲ, ಹಿಂದಕ್ಕೆ ನೋಡು. ಅವ್ನು ನಿನ್ ನೋಡ್ತಾನೆ, ನಿನ್ನ ಅವ್ನು ನೋಡ್ತಾನ. ಗಾಡಿ ಸ್ಟೇಟ್ ಮಾಡ್ಕ್ಯಾರ್ಲಿ.
ಸರಿ ಆಯ್ತಲ್ಲ.
ಹಾ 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 ಗಾಡಿ ಸ್ಟೇಟ್ ಮಾಡ್ಕೊ. ಒಮ್ಮೆ ಲೇ, ಒಮ್ಮಿಗೆ ಕ್ಲಚ್ ಬಿಡಕ್ ಹೋಗ್ಬೇಡ್ರಿ ಲೇ, ಒಮ್ಮಿಗೆ ಕ್ಲಚ್ ಬಿಡ್ಬೇಡ್ರಿ, ಆರಾಮ್ಸೆ ಲೇ. ಮುಂದೆ ಸ್ಟೇಟ್ ಮಾಡ್ಕ್ಯಾರ ಅದನ್ನ, ಗಾಡಿ ಸ್ಟೇಟ್ ಮಾಡ್ಕ್ಯ.
ರೆಡಿನಾ?
ಹಾ ರೆಡಿ. ಏಯ್ ಗಾಡಿ ಆಪ ತಡಿ ಲೇ. ಬಿಗಿ ಮ್ಯಾಗ ಜದ್ದು ಅಷ್ಟ್ಯಾಕೆ ರೇಸ್ ಕೊಡ್ತಿ? ಯಾರು ಕಿತ್ ಕಿತ್ಕೊಂಡ್ ಬಂದಿದ್ದಾವು ಲೇ ಕಾಜಾ ಅಷ್ಟಕ್ಕಂದ್ರೆ. ಏಯ್ ಆಪ ತಡಿ ಲೇ. ಅವನ ಅರ್ಧ ಕೆ ಅವನ ಅರ್ಧ ಇದನ್ನ ಅದಲ್ಲಿ ಅದು ಗಾಡಿ ಮುಚ್ಕಾಡ್ವಲ್ತು
ಅಲ್ಲೇ ಕರೆಕ್ಟ್.
ಲೇ. ಒಮ್ಮಿಗೆ ತಗೋಬೇಡ.
ಹೋಗಮ್ಮ ಚಿನ್ನ.
ಹಾ ಲೇ ಹಾ ಏ ಕಾಜಾ, ಏ ಏ ಏ ಕಾಜಾ, ಕ್ಲಚ್ ಹಂಗ್ ಬಿಡ್ಬೇಡ, ಕ್ಲಚ್ ಬಿದ್ದಟಕೋ ಮಿಡಿ ಬಿಗಿ ಮೇ ಲೇ ಬಿಗಿ ಮ್ಯಾಗ ಆಡ್ರಿ, ಕ್ಲಚ್ ಬಿದ್ದಟೋಕವು. ಹಂಗ್ ಬಿಡ್ಬೇಡಲಿ, ಕ್ಲಚ್ ಬಿದ್ದಟ್ತಿ ಕರೆಗೆ ಹೋಕವು. ಬಿಗಿ ಮ್ಯಾಗ ಆಡಲೆ, ಮೇಲ್ಕೆ ಬಿಡಲೆ. ಅವನ್ಲೇ ಅವ್ನು ಎಂಟ ಏನು ಮಾಡುವಲ್ಲ, ಅವನ್ ಗಾಡಿ ದಡಿಸೋಲ್ಲ, ನನ್ ಗಾಡಿ ಹಾಳು ಮಾಡಕತ್ತೀನಿ ನೀನು. ಏಯ್ ಗಾಡಿ ಸೇಟ್ ಮಾಡ್ಕರ್ಲಿ. ಹಾ
ಹಾ ಹಾ ಹೇಳ್ತ ನೋಡಪ್ಪ, ಕೇಳಲ್ಲಿ.
ಏ ಬೇಡ ಅಂಬೋದು.
ನಾಳೆ ನಿನ್ ಮನೆ ಗಾಡಿ ಗಡ ಮನೆ ಕೇಳಬೇಕಾ?
ಲೇ, ಈ ಗಾಡಿ ಯಾಕೆ ಬಂದಿ?
ಹಾ ಎಕ್ಸ್ಚೇಂಜ್ ಆಗಲಿ, ಎಕ್ಸ್ಚೇಂಜ್ ಆಗಲಿ, ಎಕ್ಸ್ಚೇಂಜ್ ಆಗಲಿ.
ಅಲ್ಲಿ ಆಟ ಇವಾಗ ಶುರು ಆಗ್ತೈತಿ.
ಅಣ್ಣ ಹೊಡ್ಯಾಕ್ ಬರ್ತೈತಿಲ್ಲ.
ಲೇ ಗಾಡಿ ಸ್ಟೇಟ್ ಮಾಡ್ಕ್ಯಾರ ಯಾಶ್ ಅದಾವ ಅವು? ತಳ್ಳಿ ಒಬ್ರು ಮಾಡ್ಕ್ಯಾರ. ಯಾಶ್ ಅದಾವಲ್ಲ ಗಾಡಿ. ಏ ಒಂದ್ ಸೆಕೆಂಡ್ ಇರ್ಲಿ, ಕರೆಕ್ಟ್ ಗಾಡಿ ಸ್ಟೇಟ್ ಮಾಡ್ಕ್ಯಾ. ಲೇ ಮುಂದಿನ ಗಾಡಿ ಬೇರೆ ಕಡೆ ಐತಿ ಲೇ, ಕರೆಕ್ಟ್ ಗಾಡಿ ಸ್ಟೇಟ್ ಮಾಡ್ಕ್ಯಾರಲೇ ಫಸ್ಟ್. ಲೇ ಗಾಡಿ ನೋಡಿ ನಿಲ್ಸಿರೋದು ಸ್ಟೇಟ್ ಮಾಡಿ. ಲೇ ಕಾಜ ನೀನ ಮಾಡ್ಕ್ಯಾರ್ಲೇ. ಲೇ ಕಾಜಾ ಏ ಇರಲೆ ಲೇ, ಎತ್ತಿಲ್ಲ ಎತ್ತಿಡಿ ಬ್ರೋ ಅದನ್ನು.
ಏ ಬಾ, ಹೋದ್ ಬಿಡು.
ಅವ ಮಾಡ್ಕೊಂತ ತಡಿ, ಅವ ಮಾಡ್ಕೊಂತ. ಹಾಂ ಕರೆಕ್ಟ್ ಅದ ತಮ್ಮ.
ಸರದಾ?
ಬಿಗಿ ಮ್ಯಾಗ ಹೊಡಿ ಲೇ, ನಿನ್ ಕೆರತಾದ ಹೊಡ್ತಿ, ಬಿಗಿ ಮ್ಯಾಗ ಹೊಡಿ ಗಾಡಿನ. ಏ ತಡಿಲೆ ತಡಿಲೆ ಲೇ ತಡಿಲೆ, ಬ್ರೇಕ್ ಕೊಡ್ಕರ್ಲೆ ನೀನು, ಬ್ರೇಕ್ ಕೊಡಿ.
ಹಾ
ಹಿಂದಲ್ ದೋಡಿ ಮುಂದಲ್ ದೋಡಿ ಗಾಡಿ ಹೊಡಿ ಜಗ್ಗಲೆ.
ಹಾ
ಲೇ ನೀ ರೇಸ್ ಮಾಡ್ಬಳ್ಳಿ ಲೇ, ನೀ ರೇಸ್ ಲೇ ರೇಸ್ ಮಾಡ್ಬೇಡ. ಹಿಂದಲ್ ದೋಡಿ ಮುಂದಲ್ ನೋಡಿ ಹಿಂದ್ ನೋಡು ಜಗ್ಗಲೆ ನೀ ಸುಮ್ಮನೆ. ಎಣ್ಣೆ ಖಾಲಿ, ಪೆಟ್ರೋಲ್ ಖಾಲಿ, ಪೆಟ್ರೋಲ್ ಖಾಲಿ. ಹಾಫ್ ಮಾಡೆ ಗಾಡಿನ.
ಹೋಗಿ ಪೆಟ್ರೋಲ್ ತಗೊಂಬಾಲೆ.
ಎಣ್ಣೆ ಖಾಲಿ ಅದು ಫುಲ್
ಫುಲ್ ಎಂಟಿರ ಗೊತ್ತಲ್ಲ ನಿನ್ ಗಾಡಿ.
ಬೀಳ್ತೈತಿ.
ಯಾಕೆ ಹಂಗ್ ಮಾಡ್ತೀವಿ ಪಾಪ?
ಸ್ವಚ್ಛ ಎಣ್ಣೆ ಐತದಲೇ.
ಐತ್ ಅಲ್ಲಾಡತೈತಿ. ಅದು ಹೇಳ್ತ ಅದು ಮತ್ತೆ ಒಂದ್ ಲೀಟರ್ ಬೇಡ ಅನ್ನೋದಕ್ಕೆ.
ಯಾನ್ ಮಾಡಲ್ಲ ಈಗ ಮಟ. ಗೈಸ್ ಗಾಡೀಲಿ ಫುಲ್ ಪೆಟ್ರೋಲ್ ಎಲ್ಲ ಖಾಲಿ ಆಗಿದೆ. ಪೆಟ್ರೋಲ್ಗೋಸ್ಕರ ಕಾಯ್ತಾ ಇದೀವಿ. ಅವನು ಬರುವಲ್ಲ, ಏನು ಬರುವಲ್ಲ. ಪೆಟ್ರೋಲ್ ಇಲ್ದಂಗೆ ನಮ್ಮ ಹುಡುಗರು ಫುಲ್ಲು ಏನು ಎನರ್ಜಿ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಹಾ ಇವಾಗ ಎನರ್ಜಿ ಬರ್ತಾ ಇದೆ ಗಾಡಿ ಓನರ್ಗೆ. ಹೆಂಗ ಅನಿಸ್ತಿದೆ ಮಾವ?
ಏನಿಲ್ಲ ಮಾವ, ಗಾಡಿ ಕೊಟ್ಟು ನಂಗೆ ಮನೆಗೆ ಹೋಗ್ಬಿಡ್ತೇನೆ.
ಹಾ
ಹ್ಞೂ
ಸರ್ವಿಸ್ ಮಾಡ್ಸಿ ತಗ ಹೆಂಗ ನಾಳೆ.
ಸರ್ವಿಸ್ ಮಾಡಿಸ್ತೇವ ಮಾವ, ಸರ್ವಿಸ್ ಮಾಡಿಸ್ತೇವೆ. ಒಂದು ಒಂದೊಂದು ಎರಡು ಇವ್ ನಾಲ್ಕು ಎಕ್ಸ್ಟ್ರಾ
ಪೆಟ್ರೋಲ್ಗೆಲ್ಲ ಪೆಟ್ರೋಲ್ಗೋಸ್ಕರ ವೇಟಿಂಗ್ ಗೈಸ್. ಅವನು ಪೆಟ್ರೋಲ್ ತಗೊಂಬರ್ಲಿ ಅಂದ್ರೆ ಒಂದಿನ ಮಾಡ್ತಾನೆ ಪೆಟ್ರೋಲ್ ತರಕ. ಪೆಟ್ರೋಲ್ ಬಂದ ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಗೈಸ್, ಕಂಟಿನ್ಯೂ. ಬರ್ಲಿ ಅಂದ್ರ ಪೆಟ್ರೋಲ್ ಹೋಗಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಬಂದಾನ.
ಕರೆ ಮೈ ತುಜ್ಸೆ ಪ್ಯಾರ್.
ಬಾರ್ಲಿ, ಅವನ್ ಕಾಯಕಿದ್ದಾನ. ನನ್ನ ಗಾಡಿ ಪವರ್ ತೋರ್ಸಕ ಪೆಟ್ರೋಲ್ ಹಾಕ್ಬಾರ್ದು ಗಾಡಿಗೆ ಪಟ್ಟನ.
ಇದಕ್ಕಿದಕ್ಕಪ್ಪ ಜಿತ್ತ ಜಿದ್ದೆ ನನ್ ಗಾಡಿ ಸ್ಕೂಟಿ
ಏ ಮಾವ, ಲೇ ಜಗ್ ಹಿಡ್ಕರ್ಲಿ, ನೀನು ಎಳೆತೇನ ನೋಡೋಣ. ನೋಡಲ್ಲ ನೀ ಹೊಡಿಲ್ಲ, ರೇಸ್ ಹೊಡಿ.
ಆಗಲ್ಲ ನೋಡು. ಏ ಆಗಲ್ಲ ಬಿಡ್ತಾವ.
ಹಿಡ್ಕರ್ಲಿ ಹಿಡ್ಕರ್ಲಿ, ಮೀಟ್ರ್ ಬಿಡ್ತೇನೆ, ಹಿಡ್ಕ
ಬ್ಯಾಡ ಬಿಡಪ್ಪ.
ಹೊಡಿಲೆ ಮಾವ.
ಹೊರಗಿದ್ದೆ
ಎಷ್ಟು
ಏ ಒಡೆ ಆಗಲ್ಲ ಬಿಡಲ್ಲ ಅವನ ಕೈಲೆ.
ಯಾಕಾಗಲ್ಲ ದಾರು ಗಣಮಗವ
ಡೌಟ್ ಇತ್ತಲ್ಲ.
ಎಳೆ
ಒಂದ
ನಾ ಹೇಳಿಲ್ವಾ?
ಬೋಳಿ ಮಗ.
ಹ್ಞೂ ಹೊಡ್ಯಾನ. ಪೆಟ್ರೋಲ್ ಬೇಕಲ್ಲ.
ಹ್ಮ್ ಸರಿ ಬಾ, ಪೆಟ್ರೋಲ್ ಹಾಕ್ಬಾ ಇಲ್ಲಿ ಪಟ್ಟ. ನಂಗೆ ಪೆಟ್ರೋಲ್ಗೆ ಕಾಯಕತ್ತಾರ ಎಲ್ಲಾರು.
ಲೇ ಕಮ್ಮಿ ಹಾಕ್ಸಿ ಲೇ, ಎಂಬತ್ತು ರೂಪಾಯಿ ಹಾಕ್ಸಿ ಲೇ.
ಲೇ ಏನ್ರಿ ಹೊಡ್ತಾನ ಮತ್ತೆ ಹತ್ತು ರೂಪಾಯಿ ಯಾಕೆ ಹಾಕ್ಸಿದೆ?
ಲೇ ದೇವಳೆ, ತೊಂಬತ್ತು ರೂಪಾಯಿ ಸುಳ್ಳು ಹೇಳಲ್ಲ ನಾನು. ಅಯ್ಯ, ನಮ್ಮ ಪಂಪ್ ಎಲ್ಲ ಕಟ್ಟಾಕತ್ತಂತ ಹೇಳಿಲ್ಲ ನಾನು ಹತ್ತು ರೂಪಾಯಿ.
ಯಪ್ಪ ಯಪ್ಪ ಲೇ ಪ್ರದೀಪ,
ಅಲ್ಲಿದ್ದ ಹಾಕ್ಯಂಬರಕ್ ಜಿ ಎಸ್ ಟಿ ಬೀಳ್ದತ್ತಮ್ಮ. ಜಿ ಎಸ್ ಟಿ ಕಮ್ಮಿ ಇದ್ರಾಗ ಕಮ್ಮಿ ಆಗಿಲ್ಲ.
ಲೇ ಸುಮ್ ತೊಂಬತ್ತು ರೂಪಾಯಿ ಹಾಕ್ಬೇಕಂತ ಬಿಡ ನೆನಪು
ಏ ಮೇ ಮೀಟ್ ಹುಡ್ತಾನ ನೋಡಿ, ಹೊಲಸು ಹೆಂಗೈತೆ ಅದು, ಗಲೀಜ್ ಗಲೀಜ್ ನೋಡೋದು ಹೆಂಗೈತೆ.
ಎಂಬತ್ತು ರೂಪಾಯಿ ಹಾಕ್ಸ್ಕೊಂಬರ್ತಿದ್ದೆ.
ಮಾ. ಅದು ನಿಂದು ಬಿಡಲ್ಲಿ
ಗಾಡಿ ತಗೊಂಡ್ಮೇಲೆ ನೋಡ್ಕೊಂಡ್ ಕಲಿಬೇಕಲ್ಲ ನೀಟಾಗಿ.
ನಾಲ್ಕು ದಿವಸ ನಾ ಕಾಯ್ಜ ನಂಗೆ.
ಸೆಂಟ ಹರಿಯಾಕ
ಸಾದಾ ಗಡ ಗಡ ಸ್ಟಾರ್ಟ್ ಮಾಡ.
ಅಲ್ಲಿ ಬರ್ತತಾರಲ್ಲಿ.
ಲೇಪ ತೊಂಬತ್ತು ರೂಪಾಯಿ ಅನ್ನಿ ಉದುರಿಸ್ತೀನಿ.
ಸ್ಟಾರ್ಟ್ ಹೇಳ್ರಪ್ಪ.
ಹ್ಮ್ ready, one two three start.
ಏ ಯಾಕಪ್ಪ ಆಗದ ಇದ್ರಾಗಿಲ್ಲ ಇಲ್ಲ ಕರೆಗೆ ಹಬ್ಬ ಆಗದ ಪಿಕ್ನಿಕ್ ಮಾಡೋ ಬೀಟ್ ಹೊಡ್ಕ ನೋಡ್ಬೇಕು.
ಲೇ ನನ್ನ ಗಾಡಿ ಮರ್ಯಾದೆ ತೆಗಿಬೇಡ, ಹೊಡಿ.
ಮತ್ತೇನ ನನ್ನ ಗಾಡಿ ನೀನೆ ನಮ್ಗೆ ಎದಕ್ಕೆ ತೆಗಿಯ
ಹಾ
ಹಾ ಹಾ ಹಾ ಹಾ ಹಾ
ಎಂತಾನ ಎಲ್ಲಿದ್ರ ಪೆಟ್ರೋಲ್ ಹೇಳಿದ್ರೆ ಇನ್ನೊಂದು ಲೀಟರ್ ಹಾಕ್ಕೊಂಬರ್ತಿದ್ದೆ. ಇಲ್ಲ ಅಮ್ಮ, ಹೊಡಿ ಬಾ ಬೇಕಾದ್ರೆ ಗಾಡಿ ಯಾಕ ಒಳ್ಳೆ ಮನುಷ್ಯ ಅದ.
ಅಣ್ಣ ಅಮೌಂಟ್ ಅದಾವಲ್ಲ.
ಏ ನಮ್ಮ ಗಾಡಿ ಖರ್ಚು ಮಾಡ್ತೀವ, ನಾ ಇನ್ನೊಬ್ರ ಗಾಡಿಗೆ ಖರ್ಚು ಮಾಡ್ತೀವಿ.
ರಿಯಾಕ್ಷನ್ ನೋಡಿ ನಮ್ಮ ಮಾವಂದು.
ಬ್ಯಾಡ ಬಿಡ್ಲಿ.
ನಾವು ಸ್ವಲ್ಪ ಲೂಸ್ ಬಿಡಲ್ಲ.
ಗೈಸ್ ನೋಡ್ರಿ ಗೈಸ್.
ಹೋಲ್ ಬಿಡಲಿ ಅವ.
ಸರಿ.
ಬ್ರೇಕ್ ಮಾಡ್ಕ ಗಾಡಿ
ಹ್ಮ್
ಎಳಿಬಾರ್ದು ಇದ್ರಾಗ. ಒಂದ್ ಲೀಟರ್ ಆಗಿಲ್ಲ, ಅರ್ಧ ಲೀಟರ್ ಎಳಿಬಾರ್ದು.
ಪೆಟ್ರೋಲ್ ಅಂದ್ರೆ
ಏ ಗಾಡಿ ನಿಂತ ಮಂದಿ
ಹೋಗಲಿ.
ಮುಂದೆ ಎಲ್ಲಿ ಆದ್ಲೆ?
ಹಿಂಗ್ ಬಂದೆ, ನೀ ಹಿಂಗ್ ಬಾ ಮತ್ತೆ.
ಹಗ್ಗ ಸಿಕ್ಕಂದೈತಿ ಅದ, ಹಗ್ಗ ಸಿಕ್ಕಂದೈತಿ.
ಏ ಮಡ್ಗಾಡ, ನೀ ಹೇಳ್ದಲ್ಲ, ನೀ ಬಿಡಲ್ಲ, ಮುಂದಕ್ಕೆ ಬರ್ತ ನಾನು
ನಿಮ್ ಮುಂದ್ ತಾಮ ನೀನು
ಬಿಡಲ್ಲ. ಹಿಂಗ್ ಹೊಡಿಬೇಕು ಗಾಡಿ.
ಹಾ ಓಕೆ.
ಹಾ ಸಾಕು, ಮತ್ತೇನ್ ಮಾಡ್ತೀಯ?
ಹಾ ಸ್ವಲ್ಪ ಹಾ
ಎಷ್ಟು ಬೇಕು ಹೊರಟಾಡ? ಹಾ ಏ ಈಗ
ಅವನ ನೀನು ಮನಸ್ಸು ಮಗನ
ಬುಡೇನ್ ಸರಿ ಹೋಗಪ್ಪ. ಏ ಬುಡೇನ
ನಿಮ್ಮ ಕೈಲಿ ಆಗಲ್ಲಪ್ಪ. ನಾನು ನಾನು ರೂಪಾಯಿ ಏ ಚೇಂಜ್ ಚೇಂಜ್ ಒಂದ್ ನಿಮಿಷ ಚೇಂಜ್
ಒಂದ್ಸರಿ ಎಗರ್ಸ್ಲಾ?
ಎಲ್ಲಿ ಬೇಡ ನಡೀತದೆ. ಆತಿಯಮ್ಮ
ಆ ಪೆಟ್ರೋಲ್ ಖಾಲಿ ಆಯ್ತು, ಅದ್ರ ಹೋದ ಶಿವಂಜಿನ ಹಿಂದ ಇದ್ರಾಗ ಹೋತಲ್ಲ.
ಹೊಡಿಲೆ ಮಾವ.
ಮೆಂಟಿ ಡ್ರೈವರ್ ಆಗ್ಯ ನೀವು.
ಆ ಮಿಂಡ್ ಆ ಮಿಂಡ್ರಿ ಮಗನ ಇನ್ನೂರು ಕೆ ಜಿ ಅದನ, ಅದು ಎಲ್ಲಿ ಎಳಿಬೇಕು ಜಂಡ ಗಾಡಿ? ಹಾ
ತಡಿಲಿ.
ನೋಡಿ ಟೈಯರ್ ವಾಸ ನೋಡಿ ಸಡನ್ ಗಾಡಿ ಏ ಮುಂದೆ ಮಾತು ಮಾತಾ ಮಾತಾಡಕ್ ಬರೋದು. ಲೇ ತಿಗಾ ಬುಜಾಡಿ
ಕರ್ ವಿಡಿಯೋ ಕರ್. ಹಾ
ಇಡಕ್ಕಾರ್ಲಿ ಹೆಂಗ ಎಕ್ಸ್ಪೀರಿಯನ್ಸ್ ಹೆಂಗ ಹೆಂಗ
ಏನಮ್ಮ ಏ ಸಾಕತ್ತಮ್ಮ. ಏನ್ ಏ ನನ್ನ ಗಾಡಿ ಪಾಪ ನಿನ್ ಗಾಡಿ ಕೂಡ ಸೋತ್ ಬಿಡುತ್ತೆ.
ಹ್ಮ್ ಮತ್ತೆ
ಹಾ ಮತ್ತೇನಲ್ಮ ಅಷ್ಟ.
ಹ್ಮ್
ಆದ್ರೆ ನಮ್ಮ ಗಾಡಿ ನಮಗೆ ಕೊಟ್ರೆ
ತೊಂಬತ್ತು ರೂಪಾಯಿ ಕೊಡ, ಪೆಟ್ರೋಲ್ ಹಾಕ್ಸಂತಮ್ಮ.
ನೂರು ರೂಪಾಯಿ ಹಾಕ್ಸಿಲ್ಲ ನಾನು. ಮುಕ್ಕು ಮುಂಚೆ ನೂರ ಹತ್ತು ರೂಪಾಯಿ ಅಲ್ಲಿ ಬಂದು ಕೊಡ್ತಿದ್ದಿಲ್ಲ ನಿನಗೆ.
ಏಣ ಅದು ಕಟ್ ಆಗ್ಲಿಲ್ಲ ನಿನ್ನ ಅಮೌಂಟ್?
ಯಾವ್ದು
ಅದು ಮೈನಸ್ ಐತೆ ಅಂದಲ್ಲ.
ಹೆಂಗ
ಚಿಂತೆ ಅಭಿಪ್ರಾಯ ಕೇಳ ಸಾಕು ಫೈನಲ್.
ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಾ?
ಅಮೀರ್
ನಮ್ಮ ಅಭಿಪ್ರಾಯ ಪ್ರಕಾರ ನಾವ್ ಏನ್ ಹೇಳ್ಬೇಕಂದ್ರೆ ನಮ್ಗೆ ಬಿಟ್ಟು ನಾನು ಮುಕ್ಕು ಮುಚ್ಚ ಮನೆಗೆ ಹೋಗ್ಬಿಡ್ತೀವಿ ನಾವು. ಈ ನಮ್ಮ ಗಾಡಿ ಏನು ಒಂದ್ ಸ್ವಲ್ಪ ಹೊತ್ತು ಬಿಟ್ನಂದ್ರ ಗುಜ್ರಿಗೆ ಹಾಕಂಗ್ ಮಾಡ್ತಾರೆ ಇವ್ರು.
ಹೋದ್ರ ನೀ ಹೋದಂಗ ನೀ ಹೋದಂಗ
ಒಂದ್ ಗಾಡಿ ಅಲ್ಲೇ ಗುಜ್ರಿಗೆ ಹಾಕ್ಯಾರ ಅವ್ರು.
ಯಾವ್ದು
ಕನ್ಫರ್ಮ್ ಆಗಿ ಹೋದಂಗ ಇದ್ರೆ ನಾಳೆ ಹೋಗು.
ಐತಲ್ಲ ಮಾವ ಅದು
ಯಾವ್ದು?
ಆತ ಫೋನ್ ಮಾಡ್ಕೊಂಡ್ ಬರ್ತಾರ ಹೊಂಟಿದ್ದಾರೆ ಅಂತ ಹೇಳಿ.
ಬೆಂಕಿ ಹಚ್ಚಿದ್ರಲ್ಲ ನೆನಪೈತೇನ?
ಯೂನಿವರ್ಸಿಟಿಯಾಗ ಯೂನಿವರ್ಸಿಟಿಯಾಗ ಯಾರನ್ನ ಪರಿಚಯ ಇದ್ರೆ ಕೇಳು, ಅವ್ರು ಬಂದಾರ ಇಲ್ಲ ಒಂದು ಮಾತು
ಅದನ್ನಾಗಿದೆ
ಇವನ್ ಗಾಡಿ ಬೆಂಕಿ ಬೆಂಕಿನ ಹಚ್ಚದ,
ಮತ್ತೆ ಎಲ್ಲ ಗೊತ್ತು ಎಲ್ಲ ಗೊತ್ತಾದ್ರೆ ಕೇಳು.
ಹಿಂಗ್ ರಿಯಾಜ್ ಮಾಡೋದು ಗುದ್ದದು. ಅವಾಗ ಬಾರಿ ಮಾಡಿದ್ರು ವಿಡಿಯೋ ಏನಾರ ಮಾವ, ಅದಕ್ಕ ಆ ಗಾಡಿ ಕೊಡಲ್ಲ ನನಗೆ. ಬೆಂಕಿ ಹೋದಂಗ ಚಿರ್ರ ಅಂತ ಇದ ನೋಡ, ಅದ ಗಾಡಿ ಬೆಂಕಿನ ಹಚ್ಚಿದ್ವಿ ಗಾಡಿಗೆ.
ಹಂಗೇನಾರ ಆ ಕಡೆ ಹೋಗ್ಬೇಕು ಹೋದಿರ್ಲಿಕ್ಕಂದ್ರೆ ನಾನು ಹೋಗ್ತಾನೆ ಕಾಲೇಜ್ ಹತ್ರ ನಾನು ಇದ್ದು ಅವ್ನ ಕೈ ಫೋನ್ ಮಾಡ್ತೀನಿ ಅಲ್ಲೇ.
ಆಫ್ ಮಾಡು ಲೋಡಿ ನೀನೇನು.
ಹಾಯ್ ಫ್ರೆಂಡ್ಸ್.
ಹಾ ಓಕೆ ಫ್ರೆಂಡ್ಸ್ ಬಾಯ್.
ಏ ಈ ಕಡೆ ಬಾರ್ರಿ, ಮಿಸ್ ಬಂದ್ಗೈತಿ ಈ ಕಡೆ ಫೋನ ಗಾಡಿ ಬಿಡಿಲ್ಲ, ಅದು ಕರೆಕ್ಟಾಗಿ ವಿಡಿಯೋ ಮಾಡು ಬಿಡು. ಯಾವ್ದು
ಮತ್ತೆ ಅವನು ತಪ್ಪಿಗೆ ಬಂದು ಹೊಡೆದ ಮುಡ್ಕೊಂಡ್.
ತಡಿಲೇ ಬಂದ್ವಿ. ಅದೇ ಅದೇ ಅದೇ
ಸಾಕು, ಇದು ಭಾಳ ಎದ್ದೇಳಿಲ್ಲ.
ಲೇ ತಮ್ಮ ಮಾವ, ಈಗ ಬೆಟ್ಟಪ್ಪ ಇಲ್ಲಿ ಮಟ್ಟ ಗಾಡಿ ಹಚ್ಚಿದ್ರೆ ನಾ ಐವತ್ತು ರೂಪಾಯಿ ಕೊಡ್ಬೇಕು.
ಅಣ್ಣ ಬೇಕಾಗಿಲ್ಲ.
ಆ ಕೈ ಇಳ್ಕ, ಕೈ ಇಳ್ಕ, ಇಲ್ಲಿ ಬಾ, ಮುಂದ್ ಬಾ, ಇಲ್ಲಿ ಬಾಟಿಗ.
ಹಾ ಅದೇ. ಏ ಗೊತ್ತು ಬಿಟ್ರಲ್ಲ ಗಾಲಿ ಮುಟ್ಬೇಕು.
ಐವತ್ತು ರೂಪಾಯಿ ಕೊಡ್ತೀನಿ ಅಣ್ಣ ಗಾಡಿ.
ಅಲ್ಲಿ ಮಾಡ.
ಇಲ್ಲ ಇಲ್ಲ ಬರ್ಲಿಲ್ಲ, ಚಡ್ಡ ಮಾಸ್ಕ್ ಬರ್ಲಿಲ್ಲ ಮಾವ.
ಬೇಡ, ಸಾಕು.
ಏ ನೆವರ್ ಗಿವ್ ಅಪ್ ಮಾವ.
ಏ ತಿಗ ಮುಚ್ಚಲಿ ಅಲ್ಲೇ.